Blessed be the name of the Lord. In John chapter eight, verse number thirty-one, Jesus is speaking and he is telling, "You will know the truth, and truth will set you free." ಯೋಹಾನ ಎಂಟನೆಯ ಅಧ್ಯಾಯ ಮೂವತ್ತ ಒಂದನೆಯ ವಾಕ್ಯದಲ್ಲಿ ಯೇಸು ಸ್ವಾಮಿ ಮಾತಾಡ್ತಾ ಈ ರೀತಿಯಾಗಿ ಹೇಳ್ತಾರೆ, ನೀವು ಸತ್ಯವನ್ನು ತಿಳಿದುಕೊಳ್ಳುವಿರಿ ಮತ್ತು ಸತ್ಯವು ನಿಮ್ಮನ್ನು ಬಿಡುಗಡೆ ಮಾಡ್ತದೆ ಎಂಬುದಾಗಿ. And the question is how the truth will set us free. ಹೇಗೆ ಸತ್ಯವು ನಮ್ಮನ್ನು ಬಿಡುಗಡೆ ಮಾಡ್ತದೆ? This is the question. ಇದು ಒಂದು ಪ್ರಶ್ನೆಯಾಗಿದೆ. We keep listening so many messages you know Pastors will preach, we will read the word of God, many sermons we will listen. But I want to tell you, all those things, no matter how many sermons we will listen, no matter whom we hear, you know, preaching the word of God, those things will never set us free if we do not take the truth and apply it to our life. Amen. That is the thing. ಅನೇಕ ಸಂದೇಶಗಳನ್ನು ನಾವು ಕೇಳ್ತೇವೆ, ಅನೇಕ ಪ್ರಸಂಗಿಗಳಿಂದ ನಾವು ಕೇಳ್ತೇವೆ, ಸತ್ಯವೇದಗಳನ್ನು ನಾವು ಓದ್ತೇವೆ. ಆ ಸಂದೇಶಗಳಲ್ಲಿ ಅನೇಕ ಸತ್ಯತೆಗಳು ಹೊರಗೆ ಬರ್ತದೆ. ಆದರೆ ಆ ಸಂದೇಶಗಳು ನಮ್ಮನ್ನು ಬದಲಾಯಿಸುವುದಕ್ಕೆ ಅಥವಾ ನಮಗೆ ಬಿಡುಗಡೆಯನ್ನು ತರುವುದಕ್ಕೆ ಆಗುವುದಿಲ್ಲ. ಯಾಕಂದರೆ ಆ ಸಂದೇಶದ ಒಳಗಿರುವಂಥ ಆ ಸತ್ಯತೆಯನ್ನು ನಮ್ಮ ಜೀವಿತದ ವಿಷಯಗಳಿಗೆ ನಾವು ಅಳವಡಿಸಿಕೊಳ್ಳದಿದ್ದರೆ ನಮಗೆ ಬಿಡುಗಡೆ ಆಗುವುದಿಲ್ಲ. See, God's will for all of our lives is to experience uh, freedom and liberty. God does not want us to be bound with certain uh, things. ದೇವರ ಚಿತ್ತ ನಮ್ಮೆಲ್ಲರಿಗೆ ಏನು ಅಂತ ಹೇಳಿದ್ರೆ ನಾವು ಬಿಡುಗಡೆಯಲ್ಲಿ ಜೀವಿಸಬೇಕು ಎಂಬುದಾಗಿ. If the Son sets you free, you are free indeed. Where the Spirit of God is, there is freedom, the Bible says. ಮಗನು ನಿಮ್ಮನ್ನು ಬಿಡುಗಡೆ ಮಾಡುವುದಾಗಿದ್ದರೆ ನೀವು ಬಿಡುಗಡೆಯನ್ನು ಹೊಂದಿದವರೇ ಎಂಬುದಾಗಿ ದೇವರ ವಾಕ್ಯ ನಮಗೆ ಹೇಳ್ತದೆ. ದೇವರಾತ್ಮನು ಎಲ್ಲಿದ್ದಾನೆ ಅಲ್ಲಿ ಬಿಡುಗಡೆ ಇದೆ ಎಂಬುದಾಗಿ. All these scriptures will be reality in our life only when we take the truth. Yes, we know. We know when the truth will come to us, Holy Spirit will bring the conviction and He will say us, "This is what you need to hear. This is what uh, you need to experience in your life." If you listen it from one ear and leave it uh, from another, uh, we will be still bound.
ದೇವರ ಸತ್ಯತೆ ನಮಗೆ ಬರುವಾಗ ನಮ್ಮ ಒಳಗೆ ಪವಿತ್ರಾತ್ಮನು ಇರುವುದರಿಂದ ನಮಗೆ ಮನವರಿಕೆ ಆಗ್ತದೆ. ಹೌದು, ಇದು ವಿಷಯ, ಈಗ ಓದ್ತಾ ಇದೆಯಲ್ಲ, ಇದನ್ನು ಕೇಳಿದೆಯಲ್ಲ, ಇದು ವಿಷಯ, ಇದು ನಿನ್ನ ಜೀವಿತದಲ್ಲಿ ಆಗಬೇಕೆಂಬುದಾಗಿ ನಮಗೆ ಒಳಗಿನಿಂದ ಆ ಮನವರಿಕೆ ಬರ್ತದೆ. ಎಲ್ಲಿವರೆಗೆ ನಾವು ಅದನ್ನು ತೆಗೆದುಕೊಂಡು ನಮ್ಮ ಪರಿಸ್ಥಿತಿಗಳಿಗೆ ಅದನ್ನು ನಾವು ಅಳವಡಿಸಿಕೊಳ್ಳುವುದಿಲ್ಲವೋ ಅಲ್ಲಿವರೆಗೆ ನಮಗೆ ಬಿಡುಗಡೆ ಬರುವುದಿಲ್ಲ. We can hear the truth about forgiveness, and if we do not take that truth and apply it to our lives and forgive somebody in a very practical way, yeah, hallelujah. If that does not happen, we will be bound still in unforgiveness. I'm just giving you an example. ಕ್ಷಮಾಪಣೆಯ ಬಗ್ಗೆ ಒಂದು ಸತ್ಯತೆ ನಮಗೆ ಬರ್ತದೆ, ನೀನು ಕ್ಷಮಿಸಬೇಕು. If you don't for forgive, Father in heaven will also not forgive you. See, the truth is so, so, so weighty thing it. ಪರಲೋಕದಲ್ಲಿರುವಂಥ ನಿನ್ನ ತಂದೆ ನಿನ್ನನ್ನು ಕ್ಷಮಿಸುವುದಿಲ್ಲ ನೀನು ಕ್ಷಮಿಸದಿದ್ದರೆ ಎಂಬುದಾಗಿ ಆ ಸತ್ಯತೆ ನಮಗೆ ಬರ್ತದೆ. ಆದರೆ ಹೌದು, ನಾನಿದನ್ನು ಅಳವಡಿಸಿಕೊಳ್ಬೇಕು. ನಾನು ಯಾರಿಗೆ ಅಕ್ಷಮಾಪಣೆಯಲ್ಲಿದ್ದೇನೆ, ಯಾರನ್ನು ಕ್ಷಮಿಸ್ತಿಲ್ಲ, ಅವರನ್ನು ನಾನು ಕ್ಷಮಿಸಿ ಜೀವಿಸದೇ ಇದ್ದರೆ, ಕ್ಷಮಿಸದಿದ್ದರೆ ಅವರನ್ನು ನಾನು ನಾನು ಬಂಧನದಲ್ಲಿ, ಅಕ್ಷಮಾಪಣೆಯ ಬಂಧನದಲ್ಲಿ. Like this, ಏನೋ bitterness is there, jealousy is there, offense is there. Hallelujah. There, there are, there are, uh, you know, sins of eyes, sins of our thought life, bound in all those things, lust of the flesh. See, so many things are there, can be bondage in our life. ನಾನು ಕೇವಲ ಒಂದು ಕ್ಷಮಿಸುವಂಥದ್ರ ಬಗ್ಗೆ ಒಂದು ಉದಾಹರಣೆಯನ್ನು ಕೊಟ್ಟೆ. ಅದೇ ರೀತಿ ಕಣ್ಣಿನ ಆಸೆ ಇದೆ, ನಮ್ಮ ಮನಸ್ಸುಗಳಲ್ಲಿ ಮಾಡುವಂಥ ಪಾಪ, ಆಲೋಚನೆಗಳ ಪಾಪ, ಶರೀರ ಭಾವದಲ್ಲಿ ಕೆಲವು ಪಾಪಗಳು ಇವೆ. ಇವೆಲ್ಲವುಗಳ ಸತ್ಯತೆಗಳು ದೇವರ ವಾಕ್ಯದ ಮೇಲೆ ನಮಗೆ ಬರುವಾಗ, they that walk in the flesh cannot please God. ಯಾರು ಶರೀರ ಭಾವದಲ್ಲಿ ಜೀವಿಸ್ತಾರೆ ಅವರು ದೇವರಿಗೆ ಮೆಚ್ಚುಗೆ ಆಗಿರಲಾರರು. This is the truth. And many, you know, live in the bondage of flesh. Amen. It is time for us uh, to set free. Hallelujah. Hallelujah. ಶರೀರ ಭಾವದಲ್ಲಿ ಅನೇಕರು ಜನಿಸ್ತಾರೆ. ಆ ಬಂಧನಗಳಿಂದ ನಾವು ಬಿಡಿಸಿಕೊಳ್ಬೇಕು. ದೇವರ ವಾಕ್ಯದ ಸತ್ಯತೆಯನ್ನು ಅನುಸರಿಸಿ ಅಳವಡಿಸಿಕೊಳ್ಬೇಕು. May the Lord bless this word. Amen. ದೇವರ ವಾಕ್ಯವನ್ನು ಆಶೀರ್ವದಿಸಲಿ. ಆಮೆನ್.